ಆಯ್ತು, ನನಗೂ ಬಹಳ ಖುಷಿ ಆಯ್ತು.
ಹದಿನೈದು ಜನರಿಗೆ ಊಟ ಮಾಡಿ ಹಾಕೋದಂದ್ರೆ ಸುಲಭ?
ಎಲ್ಲ ಪಟ ಪಟ ಗಾಡಿನೂ ಬಂದೈತಿ.
ಬರೀ ಒಂದು ಅರ್ಧ ತಾಸು.
ಬಾಜರ ಚಪ್ಪಲ್ಗಳು ಅದು ಎಲ್ಲ ಕಾಣಿಸತ್ತವಲ್ಲ. ಯಾರು ಬಂದಿದ್ದೀರಾ? ನಮಸ್ತೆ ನಮಸ್ತೆ. ಏನ್ರಿ ಇದೆಲ್ಲ ಒಮ್ಮೆ ಸರ್ಪ್ರೈಸ್ ಮಾಡ್ಬಿಟ್ಟಿದೀರಾ?
ನೀವಷ್ಟೇ ಸರ್ಪ್ರೈಸ್ ಮಾಡ್ತೀರಿ, ನಾವು ಮಾಡಾರ ಸರ್ಪ್ರೈಸ್.
ನೀವು ಮಾಡವ್ರ? ಓಕೆ ಮಾ, ಚಲೋ ಆಯ್ತಲ್ಲ ಒಮ್ಮೆ. ನಮಸ್ತೆ, ಆರಾಮಿದ್ದೀರಿ? ಓಕೆ ಓಕೆ, ನಮಸ್ತೆ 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 ನಮಸ್ತೆ. ಶಿವ್ರಿ, ಏನ್ರಿಪ್ಪ ನಾವು ಮಾಡ್ತೇವೆ ಹಂಗ್ ಮಾಡ್ಬಿಟ್ಟಿದ್ದೀರಾ? ಚೆನ್ನಾಗಾಯ್ತು ಭಾಳ ನಿಮ್ಗೆಲ್ಲ ಭೇಟಿಯಾಗಿ. ಏನೇನು? ಹಾ ಹಾ ಹಾ
ಶ್ರೀ ಅಂತ ಹೇಳಿ, ಅವ್ರ ಮಿಸಸ್ ತನು ಅಂತ ಹೇಳಿ, ಅವ್ರ ಮಗ ಆ, ಇಶಾನ್.
ಹಾ ಹೌದಾ?
ಎಲ್ಲಿ ಪವನಿಕ?
ಇಶಾನ್?
ಇವ್ರ ಇವ್ರ ಕೊಲೀಗ.
ಹೌದಾ? ಹಾ ಹಾ,
ಇವ್ರ
ಕೊಡ್ತೀವ್ರಿ.
ಓಕೆ ಓಕೆ.
ನಾಗಮಮ್ಮ ಗೀತಾ ಆಂಟಿ ಗೊತ್ತಲ್ಲ?
ಅವ್ರ ಪರಿಚಯ ಇದೆಯಲ್ಲ,
ಹಾಂ.
ಗೀತಾ ಆಂಟಿ ಗೊತ್ತಲ್ಲ?
ಅದೇ ಗೊತ್ತಿದೆಯಲ್ಲ, ಗೊತ್ತಿದೆ ಗೊತ್ತಿದೆ ಅವ್ರದ್ದೆಲ್ಲ.
ಹಾಂ, ಗೊತ್ತಲ್ಲ ಗೊತ್ತ.
ಹುಡುಗರ.
ಪವನಿಕಾ. ಏ, ಯಾರು? ಧೃತಿಕಾ ಇಲ್ಲಿದಾಳ? ಏನಿದೆಲ್ಲ ಸರ್ಪ್ರೈಸ್ ಮಾಡ್ಬಿಟ್ಟಿದೀರಾ? ಹೇಗಿದೀಯಾ? ಚೆನ್ನಾಗಿದೆ ಚೆನ್ನಾಗಿದೆ. ಮಾ ಇರ್ಲಿ ಇರ್ಲಿ, ಬಾಬಾ. ಇವಳೇನಮ್ಮ ನಮಸ್ತೆ ಅದು ಮಾಡ್ತಾ ಇದ್ದಾಳ. ಇರ್ಲಿ ಇರ್ಲಿ ಇರ್ಲಿ. ಇಲ್ಲಿ ನೋಡಿ ಅಲ್ಲ ವಿಶ್ವರ, ಏನ್ ಹುಡುಗರು ಕಲಿಸ್ಬಿಟ್ಟಿದೀರಾ ರೀ. ರೀ ಇಲ್ಲಿ ನೋಡಿ,
ದೊಡ್ಡಪ್ಪ ಹಗ್ ಮಾಡಕ್ಕಿದಾಳಂತ್ರಿ ಆಕಿ. ದೊಡ್ಡಪ್ಪ ಹಗ್ ಮಾಡಕ್ಕಿದಾಳ.
ನಾವ ಇವಾಗ ಸಡನ್ ಆಗಿ ಹೋದ್ವಿ ಒಮ್ಮೆ ಸಡನ್ ಆಗಿ ಅವ್ರ ಮನೆಗೆ. ಎಷ್ಟು ದಿನ ಮನೆ ಕಟ್ಟಿದಾರ.
ಮತ್ ಹಗ್ಗಿ ಪಗ್ಗಿ ಹಗ್ಗಿ.
ಅಪ್ಪು ಅಂತೂ ಅವರಿಗೆ ಬ್ಲ್ಯಾಕ್ ಟೀ ಮಾಡಿಕೊಟ್ಟಿದ್ದ. ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು, ಭಾಳ ಚೆನ್ನಾಗಾಗಿದೆ ಅಂತ ಇದ್ರು. ಆಮೇಲೆ ಚಾದ ಎಲೆ ಹಾಕಿ ಅದ್ರ ಮಾಡಿದ್ದವನು. ಆಮೇಲೆ ಎಲ್ಲರೂ ಇಷ್ಟಪಟ್ಟು ಕುಡಿದ್ರು ಅವರು.
ಸಡನ್ ಆಗಿ ನಾನು ಎಲ್ಲಿ ಹೋಗಿದ್ದೆ, ಏನೇನ್ ಆಗ್ತಾ ಇದೆ ನಮ್ಮ ಮನೆ ಒಳಗೆ ಇವತ್ತ? ನಾನು ನಿಮ್ಗೆ ಹೇಳಿದ್ದೆ ಅಲ್ಲಿ ಹೋಗ್ತಾ ಇದ್ದೀನಂತ. ಮತ್ ನನ್ನಂತೂ ಓಡ್ ಬಂದು ಏನ್ ಮಾಡ್ತಾ ಇದೀನಿ ನೋಡಿ. ನಿಮ್ ಗಡಿ ಬಿಡಿ ಸಂಗೀತ ಏನ್ ಮಾಡತ್ತಾಳ ನೋಡಿ ಇಲ್ಲಿ. ಆ, ಮತ್ತೆ ಇದು ಬಾಂಗ್ಡಾ ಇದೆ, ಬಾಂಗ್ಡಾ ಸಾರು, ಮತ್ತೆ ಡೈಲಿ ರೈಸ್ ಅದ ಸ್ವಲ್ಪ ಬಿರಿಯಾನಿ ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ. ಆಮೇಲೆ ನಮ್ ತಂಗಿ, ಸಣ್ಣ ತಂಗಿ ಬಂದಿದ್ದಾಳೆ, ಶ್ರೀದೇವಿ ಅಂತ ಹೇಳ್ತೀನಲ್ಲ ಯಾವಾಗ್ಲೂ. ಆಮೇಲೆ ಅವ್ರ ಮಕ್ಳು ಇಬ್ರು, ಪೋನಿಕಾ, ಧೃತಿ, ಮತ್ತೆ ಬಹಳ ಜನ ಬಂದಿದ್ದಾರೆ ಹೊರಗಡೆ ಎಲ್ಲ.
ನಿಂಗೂ ತೋರಿಸ್ತೀನಿ ಕೊಡು.
ಅವ್ರು- ಅವ್ರು ತೋರ್ಸು.
ಹಾಯ್ ಮಾಡು.
ಖಾರ ಖಾರ ತಿಂತಾರಲ್ಲ ಎಲ್ಲರೂ ಅವ್ರು.
ಹಾ, ಇಶಾನ್, ಪುಷ್ಪ ಅಕ್ಕ ಡೈಲಾಗ್ ಬೋಲೋ.
ಹಾ, ಬೋಲೋ ಬೋಲೋ.
ಹಾ, ಪುಷ್ಪ.
ಸ್ವಚ್ಛ ಮಾಡ್ಕೊಳ್ಳೋದ ಅದು ಒಂಥರಾನ ಆಗ್ತದ.
ಕುಂಡಿರ್ತೈತಿ, ಹಂಗ ಆಗ್ಬಿಡ್ತೈತಿ ಅಂತ ಹೇಳಿ.
ಅವ್ರು ಬರತಾರ, ಅವ್ರು ಬರತಾರ, ಸ್ವಚ್ಛ ಮಾಡ್ಕೋರಿ, ಸ್ವಚ್ಛ ಮಾಡ್ಕೋರಿ.
ಹಾ, ಹಂಗ ಆಗ್ತೈತಿ ಅಂತನ.
ಶ್ರೀ ಆಪಲ್ ತಿಂತಾರೆ ನೀವು ಕಟ್ ಮಾಡ್ತಾರೆ. ಹೆಂಗ್ ಮಾಡ್ತಾರ ನೋಡು ಬಂದ್ ಅಡಿಗೆ ಮನ್ಯಾಗ ಎಲ್ಲಾರು ಬಂದಾಗ.
ಹ್ಮ್.
ಯಾವ ಹುಡುಗ ಕೊಡತ್ತೀರಿ?
ಅವ್ನ್ ಸ್ವಲ್ಪ ಕೊಟ್ಟಿಲ್ಲ, ಅವ್ನ ಗಂಡ.
ಅದ ಸ್ವಲ್ಪ ಸ್ವಲ್ಪ.
ನಾನು ಸಿಲ್ಸಾಕಾವಲ್ಲ.
ಅದ ಭಾಳ ಇದನ್ನಿಲ್ಲ, ತಂಪುನ ಇಲ್ಲ.
ಎಕ್ಸಾಮ್ ಓದಕೊಳತೀನಿ.
ಶಾಂಭವಿ, ಅದು ಬಿರಿಯಾನಿ ಮಸಾಲ ಐತ್ ನೋಡು ಫ್ರಿಜ್ ಒಳಗ, ಅದೊಂದು ಪ್ಯಾಕೆಟ್ ಕೊಡು. ಉಳ್ಳಾಗಡ್ಡಿ ಮಿಕ್ಸರ್ ಮಾಡಿಬಿಟ್ಟಿಲ್ಲ, ಮಿಕ್ಸರ್ ಮಾಡಿ ಹಾಕ್ಬಿಟ್ಟೇನೆ.
ಹಾ.
ಮತ್ತೆ ನಿಮ್ಗೆ ಸೌತಿಕಾಯಿ ಇದು ಮಾಡ್ಕೋರಿ ತಿನ್ನಾಕ.
ಹಾ, ಮಾಡಿ.
ನಿಮ್ಗೆಲ್ಲ ಡೈನಿಂಗ್ ಟೇಬಲ್ ಮೇಲೆ ರೆಡಿನೂ ಮಾಡ್ತಾರೆ ಈ ಹುಡುಗರು. ಮಾತಾಡ್ಕೊತ ಕೊಡ್ರೋಣ ಅಲ್ಲಿ. ಹಾ? ಇಲ್ಲಾಂದ್ರೆ ಅಲ್ಲಿ ಕುತ್ಕೊಳ್ಳೋಲ್ಲ ಎಲ್ಲಾರು.
ತೈ, ಎಂಟೂವರೆಗೆ ಅಂದ್ರೆ ಮನಿ ಬಿಡ್ಬೇಕು ನಾವು.
ಅದ ಅದ ಅದಕ್ಕೆ.
ತೈ, ನಾನ್ ಬದ್ನಿಕಾಯಿ ಮತ್ ಬಿಟ್ರೂಟ್ ಇಟ್ಕೊ.
ಹಾ, ತಗೋ ತಗೋ. ಅವು ಏನೇನು ತರಕಾರಿ ಅದಾವ ನೋಡಿ, ಏನೇನು ಬೇಕಲ್ಲ ಮತ್ತೆ ಸಿಗ್ತಾವೆ ಇಲ್ಲಿ.
ಸಮೂಂದಂತೂ ಆ್ಯನ್ಯುವಲ್ ಎಕ್ಸಾಮ. ಮತ್ತು ಎಲ್ಲರೂ ಅವರು ಸರ್ಪ್ರೈಸ್ ಮಾಡಿ ಸಡನ್ನಾಗಿ ಬಂದ ಕೂಡಲೇ ಪಾಪ ಎಲ್ಲ ನಮಗೆ ಹೆಲ್ಪ್ ಮಾಡೋಕೆ ಬಂದಳು, ಎಲ್ಲ ಹೆಲ್ಪ್ ಮಾಡಿದರು. ಎಲ್ಲ ಸಲಾಡ್ ಎಲ್ಲ ಕಟ್ ಮಾಡಿಟ್ರು. ಆಮೇಲೆ ನಾನು ಶ್ರೀದೇವಿ ಎಲ್ಲ ನಮಗೆಲ್ಲ ಈರುಳ್ಳಿ ಕಟ್ ಮಾಡಿ ಅವಳು ಎಲ್ಲ ಹೆಲ್ಪ್ ಮಾಡಿದ್ರು. ಭಾಳ ಖುಷಿ ಅಂದ್ರೆ ಖುಷಿಯಾಗಿದೆ ಶ್ರೀದೇವಿ.
ನಾನು ಎಷ್ಟು ಖುಷಿಯಾಗಿದ್ದೀನಿ ಗೊತ್ತಾ? ನಾನು ಖುಷಿಗೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಂದು ಖುಷಿಯಾಗಿದ್ದೀನಿ. ನಾ ಅನ್ನ ರೆಡಿ ಆಗೈತಿ. ಮತ್ತೆ ನನಗೆ ಸಾರು ಎಷ್ಟು ರೆಡಿ ಮಾಡಿ ನನ್ನ ಎಲ್ಲ ಅವರೆಲ್ಲ ಹಾಡ ಹೇಳ್ತಾರಂತ ನನಗೆಲ್ಲ ಹಾಡ ಕೇಳಿಸ್ಕೊಂಡಿದೆ. ಅವ್ರನ್ನೆಲ್ಲ ಕೇಳಿಸ್ಕೊಳಕ್ ಏನ್ ಮಾಡ್ತಾರೆ ನನ್ನ.
ಇದೆಲ್ಲ ವಿಡಿಯೋ ನಮ್ಮ ತಂಗಿ ಮಗಳ ಧೃತಿ ಮಾಡ್ತಾ ಇದ್ದಾಳೆ. ನಮ್ದೆಲ್ಲ ನಾವು ಏನೇನು ಮಾಡ್ತಾ ಇದ್ದೀವಿ ಅವಳೆಲ್ಲ ಮಾಡ್ತಾ ಇದ್ದಾಳೆ ನೋಡಿ, ಚೆನ್ನಾಗಿ ಮಾಡಿದ್ದಾಳೆ.
ಇದರಲ್ಲಿ ನಿಂದು ಧ್ವನಿ ರೆಕಾರ್ಡ್ ಆಗ್ಬೇಕು ಇದ್ರೊಳಗ.
और तुम जो पैर का स्टाइल भी दिखा रहे हो लास्ट में वो भी दिखाओ। पहले पुष्पा से स्टार्ट करो।
झुकेगा नहीं साला। पुष्पा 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 पुष्पा।
आराम से, आराम से।
आराम से गिरोगे, ठीक से करो, ठीक से, वो बड़ा ठीक से नहीं है। हाँ। बस वही करो दोबारा।
ಇದು ಬೆಳಗಾವಿ.
ನಿನ್ನಂತ ಅಪ್ಪ ಇಲ್ಲ ಸಾಂಗ್ ಎಲ್ಲರೂ ಎಷ್ಟು ಪ್ರೀತಿಯಿಂದ ನೋಡ್ತಾ ಇದ್ದಾರೆ, ಎಷ್ಟು ಖುಷಿ ಪಡ್ತಾ ಇದ್ದಾರೆ.
ಆರ್ಮಿಗೆ ಹೋಗಿರ್ತಾನ ಅವ, ಮತ್ತೆ ಆರ್ಮಿಯಿಂದ ಮತ್ತೆ ವಾಪಸ್ ಬರ್ತಾನೆ. ಅಲ್ಲ, ಇಲ್ಲಿ ಶ್ರೀ
ನಾವೇನಷ್ಟು ಪ್ರೊಫೆಷನಲ್ ಸಿಂಗರ್
ಇಲ್ಲ, ಪರವಾಗಿಲ್ಲ,
ಅವನಿಕಾ, ಕೂತ್ಕೋ.
ನೀವು ಸಾಥ್ ಕೊಡ್ಬರ್ರಿ.
ರೀ, ಒಂದ್ ಸ್ವಲ್ಪ ಸ್ಟಾರ್ಟ್ ಮಾಡಿ ಹೋಗ್ಬರ್ರಿ. ತನು ಬಾಳ ಇದ್ ಮಾಡತ್ತ ಒಂದ್ ಹಾಡು ಒಂದ್
ಯಾಕ ನೋಡಕ್ಕೂ ಚೆನ್ನಾಗಿ. ನಾನು ಮನೆಯಲ್ಲಿ ಬಂದಾಗ ಎಷ್ಟು ಮಿಸ್ ಮಾಡ್ತೀನಿ.
ಯಾವ
ಒಂದ್ ನಿಮಿಷ ಏ, ನೀವ್ ಹೇಳತ್ತೀನಿ ನಿಮ್ಗೆ ಒಂದ್ ಅದ ಆಶಿಕೆ ಒಳಗೆ ಒಂದ್ ಹಾಡ್ ಹೇಳ್ರಿ. ನೀವು ಸ್ಟಾರ್ಟ್ ಮಾಡಿ ಹೋಗ್ರಿ, ಅಲ್ಲ ತನು ಸ್ಟಾರ್ಟ್ ಇಲ್ಲ, ಹಾಡ್ತಾ ಇಲ್ಲ, ನಾಚ್ಕೊಳತ್ತಾರ. ಒಂದ್ ಆಶಿಕೆ ಒಳಗೆ ಒಂದ್ ಸ್ಟಾರ್ಟ್ ಮಾಡ್ರಿ ನೀವು.
ಬನ್ನಿ ಬನ್ನಿ ಬನ್ನಿ.
ಅಶ್ರೀ ಅಣ್ಣ ಗುರಾಯಿಸತ್ತಾರ.
ಗುರಾಯಿಸಂಗಿಲ್ಲ ನಾವು ಯಾಕೆ.
Hey, no, you take charge. No, you take charge. Start off. The same one yesterday you, which you sang.
ಹಾ.
Same one.
Hindi one?
Same one.
Hindi Kannada?
Ah,
I'm not that good at
Oh, madam, no problem. We are all uh, bathroom singers.
ನೀವು ಚೆನ್ನಾಗಿ ಹೇಳ್ತೀರಾ, ನಾವು ಸಾಥ್ ನೀಡೋದು.
ಹಾ. ಹಾ.
ಏನಂತೆ?
ಹಾ, ಆಯ್ತಾಯ್ತು.
ಅಲ್ಲ, ಬಾಂಗ್ಡಾ ತಿಂದು ನೋಡಲ್ಲ.
ಅಲ್ಲಿ ಬಾಳ ಫಿಶ್ ತಿಂದ್ಬಿಟ್ಟೈತೆ.
ಹೌದಾ? ಬಾಂಗ್ಡಾ ಟೇಸ್ಟ್.
My voice has uh, choked a lot. I don't know how much it will come.
ಮಾಮ, ನೀವು ಒಂದು ಹಾಡು ಹೇಳ್ಬಿಡ್ರಿ, ನೀವು ಹಾಡು.
ಟಿವಿ ಬಂದ್ ಮಾಡ್ರಿ.
ಮಾಮಾರಿ, ನೀವು ಒಂದು ಯಾವ್ದೋ ಒಂದು ಒಂದು ಪ್ಯಾರ ಹಾಡ್ರಿ. ಅವಾಗ ಸ್ಟಾರ್ಟ್ ಮಾಡಿದ್ರೆ ಯಾರು ಒಬ್ರು ಹಿಂದೆ.
ಒಂದ್ ಪಟಕ್ನ ಯಾವ್ದಾದ್ರು ನೀವು ಸ್ಟಾರ್ಟ್ ಮಾಡ್ಬಿಡಿ, ಯಾಕಂದ್ರೆ ಊಟ ಮಾಡಿ Time ನೋಡಿ.
Yes, sir. ನೀವು ನೀವು ಸ್ಟಾರ್ಟ್ ಮಾಡಿ ಸರ್.
ಅದೇ ಅದೇ.
ನೀವು ಸ್ಟಾರ್ಟ್ ಮಾಡಿದ್ದಲ್ಲ.
ಇಲ್ಲ, ಇಲ್ಲೇ ಒಬ್ರನ್ನ ನಿಮ್ದು ಯಾರೋ superintendent G S T.
Central G S T student.
G S T superintendent.
ನಿಮ್ಗೇನು ಆಮ್ಲೆಟ್ ಅದು ಮಾಡಿಲ್ಲ?
Sangli Sangli.
Sangli ಅಂತ ಹೇಳಿ.
ಫಿಶ್ ತಿನ್ನಲ್ವಾ?
ಕೆಳಗ್ ಕುಂದಿರ್ತೀಯ, ಅಲ್ಲಿ ಹೋಗ ಮೇಡಮ್ ಹತ್ರ ಹೋಗು.
ಅದೇ ಅದೇ. ಸಮು.
ಹಾ, ಹೌದು.
ಇತ್ತು.
ಯಾವುದೇ ಒಂದು ವ್ಯಕ್ತಿ ಒಂದು ಒಬ್ಬ ಒಬ್ಬರ ಮನೆಗೆ ಭೇಟಿ ಕೊಡ್ಬೇಕಂದ್ರೆ ಒಂದು ಏನೋ ವಿಶೇಷ ಇರ್ತದೆ.
ಅದೇ.
ಪವನಿಕಾ, ಏನ್ ಮಾಡ್ತಿದ್ದೀರಾ?
ನೀವೆಲ್ಲ ವಜ್ಜೆ ಮಾಡ್ತಾ ಇದ್ರಪ್ಪ.
ಇದು ಏನು ಅಜ್ಜೆ ಈಗ?
ಏಯ್ ಏಯ್ ಏಯ್.
ಪಬ್ರಿಕಾ.
ಬಸ್.
ಕುಣಿಯಲು ನೀನು
ಕುಣಿಯುವೆ ನಾನು, ಮರೆಯುವೆ ಜಗವನ್ನೇ.
ನಗು ನಗುತ್ತಾ ನೀ
ಹಂಗಾಗಿದೆ, ನೀವು ಬಂದಲ್ಲ ಮರ್ತೋಗಿದ್ದೀರಿ.
ತನು ಅಂತೂ ಎಷ್ಟ್ ಚೆನ್ನಾಗ್ ಕಾಣ್, ನಿಜವಾಗ್ಲೂ ಬಹಳ ಕ್ಯೂಟ್ ಕಾಣಿಸ್ತಾ ಇದೆ. ಓ, ಎಲ್ಲ ಕಳ್ಬಿಡ್ತು, ಬಹಳ ಕ್ಯೂಟ್ ಕಾಣಿಸ್ತಾ ಇದೆ ನೀನು.
ಸಮೃದ್ಧಿಯ ಸನ್ನಿಧಿಯಲ್ಲಿ ನಮ್ಮ ಹಿತೈಷಿ ಮಿತ್ರರು ಧಾರವಾಡ ಹಾಗೂ ಬೆಂಗಳೂರಿಂದ ಬಂದಿದ್ದಾರೆ. ನಮ್ಮ ಮೇಲೆ ಇರುವಂತಹ ಅಪಾರವಾದ ಒಂದು ಭಕ್ತಿಯಿಂದ ಅವರು ಸಮಯದ ಅಭಾವ ಇದ್ರೂ ಕೂಡ ನಮ್ಮ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ನಮಗೆಲ್ಲರೂ ಬಹಳ ಖುಷಿ ಆಗಿದೆ, ಬಹಳ ಸಂತೋಷ ಆಗಿದೆ. ಹಿಂಗೆ ನೀವು ಮೇಲಿನ ಮೇಲೆ ಬರ್ತಾ ಇರಿ. ಸೊ
ಕಿಟಕಿ ತೆಗಿಬೇಕು. ಓಕೆ, ಆಯ್ತು, ಆರಾಮಾಗಿರಿ.
Thank you sister.
ಯಾಕ್ರಿ, ಅದಕ್ಕೆ ಯಾಕ್ thank you ಹೇಳ್ತೀರಾ ವಿಶ್ವನಾಥ್?
Bye, ಅಮ್ಮ, ಸಮ
ಎಷ್ಟು ನಮ್ಮ ಪಪ್ಪಾಗದು ಎಷ್ಟು ಪ್ರೀತಿಯಿಂದ ಎಲ್ಲ ನೋಡ್ಕೊಂಡ್ರೆ ಅಂತ ಎಷ್ಟು ನೆನೆಸ್ತಾ ಇದಾರೆ ಗೊತ್ತಾ?
ಬಾಯ್ ಪವನಿಕಾ.
ಬಹಳ ನೆನೆಸ್ತಾ ಇದಾರೆ. ನಿಮ್ಗೆ ಬಹಳ ಧನ್ಯವಾದ ಎಲ್ಲರಿಗೂ. ಬರ್ತೀರಿ ಮೇಡಮ್? ಬೇಡ ಮೇಡಮ್ ಅನ್ನಕ್ ಹೋಗ್ಬೇಡಿ.
ಬಾಯ್.
Bye bye Nishant, happy birthday to you in advance.
ಆಯ್ತು, ಹಿಂಗೆ ನಗ್ನಗ್ತಾ ಇರಿ ನೋಡಿ. ಹಾ, ಚೆನ್ನಾಗ್ ಅನಿಸ್ತದೆ ನಿಮ್ದು. ಆಮೇಲೆ ಮತ್ತೆ ಬರ್ತಾ ಇರ್ಬೇಕು.
Happy birthday to you.
ಹಾ, ಓಕೆ, ಬಾಯ್ ಬಾಯ್. ಓಕೆ ಪಾ, ಓಕೆ ಪಾಪು, ಬಾಯ್ ಬಾಯ್. Okay, bye.
ಬರ್ತೇವೆ ಸರ್, ಬರ್ತೇವೆ. Good night,
ಹಾ, bye bye madam.
Sonika,
all the best for your future.
Thank you.
Sonika bye.
ಅದೇ
Sonika
Bye bye
ಮತ್ತೆ ಬರ್ತಾ ಇರಿ.
bye.
bye.
ಪಾಪು, ಕಾಲ್ ಕಾಲ್.
Ritika
Sonika
ನಾವು ಬರ್ತೀವಿ.
bye,
bye.
ನಿಮ್ಮನ್ನೆಲ್ಲ ಕನಸಲ್ಲಿ ನೋಡಿದಂಗೆ
Tarunika bye, bye.
ನೋಡ್ಬೇಕಂತ ಇದೆ, ಹೆಂಗಾಗ್ತಿದೆ.
ತಿಮ್ಮ ಎಲ್ಲಿದೆ ತಿಮ್ಮ?
ಶ್ರೀದೇವಿ ಆರಾಮಾಗಿರಲ್ಲಿ.
Putya
ಪುಟ್ಟ ಎಲ್ಲಿದೆ? ಪುಟ್ಟ,
ಸಾವಕಾಶ, ನಿಧಾನ.
ಪುಟ್ಯ ಪುಟ್ಯ, Thank you ಅಕ್ಕ.
ಪುಟ್ಟ.
bye.
Bye. ಏನ್ ಸಡನ್ ಆಗಿದೆಲ್ಲ ಒಮ್ಮೆ?
ಅಯ್ಯೋ, ಹಂಗೈತೆ ನಮ್ಮ ಸಂಬಂಧ, ಹಂಗದ ಏನು ಮಾಡೋಕ್ಕಾಗಲ್ಲ.
ಹಾ, ಎಲ್ಲ ಎಷ್ಟು ದೂರಿಂದ ಬಂದು ನಮಗ್ ಭೇಟಿ ಆಗ್ತಾ ಇದಾರೆ ಚಿನ್ನು. ಅಟ್ಯಾಚ್ಮೆಂಟ್ ಅಂದ್ರೆ ಹಿಂಗಿರ್ತದಲ್ಲ ರೀ.
ಕರೆಕ್ಟ್,
ರೀ, ಎಷ್ಟು ಬೇಗ ಅನ್ನ ಸಾರ ಆಯ್ತಲ್ಲ.
ಭಾಳ ಫಾಸ್ಟ್ ಐತೆ.
ಹ್ಮ್ ಎಲ್ಲ ಚಲೋ ಆಯ್ತು.
ಹಾಂ,
ದೇವ್ರ ದಯದಿಂದ ಮಾಡೋ ಮನಸ್ಸಿತ್ತಂದ್ರೆ ಹಿಂಗ ಆಗ್ತದ ನೋಡಿ. ಚೆನ್ನಾಗಾಯ್ತು, ನನಗೂ ಭಾಳ ಖುಷಿ ಆಯ್ತು.
ಹದಿನೈದು ಜನರಿಗೆ ಊಟ ಮಾಡಿ ಹಾಕೋದಂದ್ರೆ ಸುಲಭ?
ಎಲ್ಲ ಪಟ ಪಟ.
ಆಗಲ್ಲ, ಒಂದು ಅರ್ಧ ತಾಸಿನ.
ಅದೇ.
ಇವ್ರ ಮನೆಗೆ ಹೋಗ್ತಾ ಇದ್ದೇನೆ. ಅವ್ರು ಏಳು ಏಳು ಗಂಟೆಗೆ ಟೈಮ್ ಕೊಟ್ಟಿದ್ರು, ಈಗ ಎಂಟೂವರೆ ಆಯಿತು.
ಹ್ಮ್ ಹ್ಮ್
ಆದರೂ ಪರವಾಗಿಲ್ಲ, ಪಾಪ ಎರಡು ಸಲ ಕಾಲ್ ಮಾಡಿದ್ದಾರೆ. ಸೊ ಮತ್ತೆ.
ನೋಡಿದ್ರ ಸಡನ್ ಆಗಿ ಯಾರು ನಮಗೆ ಸರ್ಪ್ರೈಸ್ ಮಾಡಿದ್ರು, ನಾವೇನೇನು ಮಾಡಿದ್ವಿ, ಮತ್ತು ಈಗ ಎಲ್ಲಿ ಹೊರಡ್ತಾ ಇದ್ದೀವಿ, ಏನಿದು ಈಗ ಇಬ್ಬರು ಗಂಡ ಹೆಂಡತಿಗೆ ಒಂದು ಸ್ವಲ್ಪ ಟಯರ್ಡ್ ಅನ್ನೋದೇ ಇಲ್ಲ. ಇನ್ನೇನು ವಿಡಿಯೋ ನೋಡಿ ಸಲುವಾಗಿ ಬಾ ಧನ್ಯವಾದ ನೋಡಿ.